ಹಾಯ್ ಫ್ರೆಂಡ್ಸ್, ಇದು masth magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಆರ್ಥಿಕ ಬಿಕ್ಕಟ್ಟಿನಲ್ಲಿರೋ Pakistan ಇದ್ದ ಬದ್ದ ಕಡೆಯಲ್ಲೆಲ್ಲ ಕೈ ಚಾಚಿ ಸಾಲ ಮಾಡೋಕೆ ಮುಂದಾಗ್ತಿದೆ. ಇದೀಗ ಪಾಕ್ನ ಮಿತ್ರ ರಾಷ್ಟ್ರವಾಗಿರೋ China Pakistan ಕ್ಕೆ ಹಣ ಸಹಾಯ ಮಾಡೋಕೆ ಒಪ್ಕೊಂಡಿದೆ. ಒಟ್ಟು ಎರಡು ಬಿಲಿಯನ್ ಡಾಲರ್ ಅಂದರೆ ಸುಮಾರು ಹದಿನಾರು ಪಾಯಿಂಟ್ ಆರು ಸಾವಿರ ಕೋಟಿ ರೂಪಾಯಿ ಸಾಲ ಕೊಡೋಕೆ China ಮುಂದಾಗಿದೆ. ಹೇಗಂತ ಖುದ್ದು ಪಾಕ್ ಉಸ್ತುವಾರಿ ಹಣಕಾಸು ಸಚಿವೆ ಶಂಶಾದ್ ಅಖ್ತರ್ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂದಹಾಗೆ China ಬಳಿ ಪಾಕ್ ಸಾಲ ಮಾಡೋದು ಇದೇನೋ ಮೊದಲ ಬಾರಿಯಲ್ಲ. ಈ ಹಿಂದೆ ಸಾಕಷ್ಟು ಬಾರಿ ಪಾಕ್ ಸಾಲ ಕೇಳಿದೆ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಅವಧಿಯಲ್ಲಿ ಪಾಕ್ ಒಟ್ಟು China ದಿಂದ ಅರವತ್ತೇಳು ಪಾಯಿಂಟ್ ಎರಡು ಬಿಲಿಯನ್ ಡಾಲರ್ ಅಂದರೆ ಐದು ಪಾಯಿಂಟ್ ಐದು ಲಕ್ಷ ಕೋಟಿ ರೂಪಾಯಿ ಸಾಲ ಪಡೆದಿದೆ ಅಂತ ಅಮೆರಿಕದ ಏಡ್ ಡೇಟಾ ರಿಸರ್ಚ್ ಸಂಸ್ಥೆ ಸ್ಟಡಿ ಮಾಡಿ ರಿಪೋರ್ಟ್ ಕೊಟ್ಟಿತ್ತು. ಈ ಅವಧಿಯಲ್ಲಿ Pakistan ದ ಒಟ್ಟು ನಾನ್ನೂರ ಮೂವತ್ತ್ಮೂರು ಯೋಜನೆಗಳಿಗೆ China ದುಡ್ಡನ್ನು ಚೆಲ್ಲಿದೆ ಅಂತ ಹೇಳಲಾಗ್ತಿದೆ. ಕೇವಲ China ಮಾತ್ರ ಅಲ್ಲ, ಸೌದಿ ಅರೇಬಿಯಾ, ಯು ಎ ಇ ಮುಂದೆ ಕೂಡ ಸದಾ ಆರ್ಥಿಕ ಬಿಕ್ಕಟ್ಟಿನಲ್ಲಿರೋ Pakistan ಕೈ ಚಾಚ್ತಾನೆ ಇದೆ. ಏನೋ International Monetary Fund I M F ಬಳಿ ಸಾಲ ಕೇಳೋದು Pakistan ಕ್ಕೆ ಒಂದು ರೀತಿ ಚಾಳಿ ಆಗ್ಬಿಟ್ಟಿದೆ. ಸಾವಿರದ ಒಂಬೈನೂರ ಐವತ್ತೆಂಟರಿಂದ ಸುಮಾರು ಇಪ್ಪತ್ತ್ಮೂರು ಬಾರಿ Pakistan I M F ಬಳಿ ಸಾಲ ಪಡೆದಿದೆ. ಈ ಮೂಲಕ I M ಎಫ್ನಿಂದ ಸಾಲ ಪಡೆದ ಐದನೇ ದೊಡ್ಡ ಸಾಲಗಾರ ಅನ್ನೋ ಪಟ್ಟಿ ಕೂಡ ಪಾಕ್ಗೆ ಹಣೆ ಮೇಲೆ ಬಂದು ಅಂಟ್ಕೊಂಡಿದೆ. ಮತ್ತೊಂದು ಕಡೆ Pakistan International Airlines P I A ಇದೆಯಲ್ಲ, ಇದರ ಸಿಬ್ಬಂದಿ Canada ಗೆ ಲ್ಯಾಂಡ್ ಆಗಿ ಏಕಾಏಕಿ ಕಣ್ಮರೆಯಾಗ್ತಿದ್ದಾರೆ. ಇದು ಫ್ಯಾಷನ್ ಆಗಿಬಿಟ್ಟಿದೆ ಅಥವಾ ಟ್ರೆಂಡ್ ಆಗಿಬಿಟ್ಟಿದೆ. ಇದೀಗ ತಮ್ಮ ಕರ್ತವ್ಯದಲ್ಲಿದ್ದ ಪಿ ಐ ಎನ ಸಿಬ್ಬಂದಿ ಮರಿಯಂ ರಜಾ ವಿಮಾನದಲ್ಲಿ ಫೆಬ್ರವರಿ ಇಪ್ಪತ್ತಾರನೇ ತಾರೀಕು Canada ದ ಟೊರೆಂಟೋಗೆ ಹೋದರು. ಆದರೆ ಮರುದಿನ ಕರಾಚಿಗೆ ಫ್ಲೈಟ್ನಲ್ಲಿ ಸಿಬ್ಬಂದಿ ಮರಿಯಂ ವಾಪಸ್ ಬರಬೇಕಾಗಿತ್ತು. ಆದರೆ ವಾಪಸ್ ಆಗದೆ ಅವರು Canada ದಲ್ಲಿ ಕಣ್ಮರೆಯಾಗಿದ್ದಾರೆ. ಇವರು ತಂಗಿದ್ದ ಹೋಟೆಲ್ ರೂಮ್ನಲ್ಲಿ thank you Pakistan International Airlines ಅನ್ನೋ ಗುಡ್ ಬೈ ನೋಟ್ ಸಿಕ್ಕಿದೆ. Pak Airlines ನ ಸಿಬ್ಬಂದಿ Canada ದಲ್ಲಿ ಕಣ್ಮರೆಯಾಗೋದು ಈ ವರ್ಷದಲ್ಲಿ ಇದು ಎರಡನೇ ಕೇಸ್. ಒಂದು ತಿಂಗಳ ಹಿಂದಷ್ಟೇ ಪಾಕ್ ಫ್ಲೈಟ್ನ ಅಟೆಂಡರ್ ಆಗಿ ಕೆಲಸ ಮಾಡ್ತಾ ಇದ್ದ ಫೈಜಾ ಮುಕ್ತಾ ಕೂಡ Canada ದಲ್ಲಿ ಇದೇ ರೀತಿ ಕಣ್ಮರೆಯಾಗಿದ್ರು. ಅಲ್ಲದೆ ಹೀಗೆ ಕಳೆದ ವರ್ಷ ಒಟ್ಟು ಏಳು ಪಾಕ್ ಫ್ಲೈಟ್ ಅಟೆಂಡರ್ಸ್ Canada ದಲ್ಲಿ ಕಣ್ಮರೆಯಾಗಿದ್ರು. ಅಂದಹಾಗೆ ಎರಡು ಸಾವಿರದ ಹದಿನೆಂಟರಿಂದಲೂ ಈ ರೀತಿ Pak Airlines ಸಿಬ್ಬಂದಿ Canada ಗೆ ಬಂದು ನಾಪತ್ತೆಯಾಗೋದು ನಡೀತಾನೆ ಇದೆ. ಸೊ ಈ ರೀತಿಯಾಗೋಕೆ ಪಾಕ್ನ ಆರ್ಥಿಕ ಬಿಕ್ಕಟ್ಟೆ ಕಾರಣ ಅಂತ ಹೇಳಲಾಗ್ತಿದೆ. ಅಲ್ಲಿನ ಸ್ಕಿಲ್ಡ್ ಪ್ರೊಫೆಷನಲ್ಸ್ಗೆ Pakistan ದಲ್ಲಿ ಒಳ್ಳೆ ಭವಿಷ್ಯ ಇಲ್ಲ. Pakistan ಇಂಟರ್ನ್ಯಾಷನಲ್ ಏರ್ಲೈನ್ಸ್ ಹೆಸರಿಗೆ ಮಾತ್ರ ಇಂಟರ್ನ್ಯಾಷನಲ್ ಏರ್ಲೈನ್ಸ್, ಹಾರಬೇಕಾದ್ರೆ ಲಡಬಡ ಲಡಬಡ ಅಂತ ಹಾರುತ್ತೆ.
ಹಾಗಾಗಿ Canada ಗೆ ಬಂದು ಇಳಿದವರು Pakistan ಕ್ಕೆ ಮತ್ತೆ ಕಾಲಿಡೋಕೆ ಇಷ್ಟ ಇಲ್ಲದೆ Canada ದಲ್ಲಿ ಅಕ್ರಮ ವಲಸಿಗರಾಗಿದ್ರೂ ಕೂಡ ಪರವಾಗಿಲ್ಲ, ನಿಧಾನಕ್ಕೆ ನಾಗರಿಕರು ಕದ್ದು ಮುಚ್ಚಿ ಆದರೂ ಪರವಾಗಿಲ್ಲ ಅಂತ ಹೇಳಿ ವಾಪಸ್ ವಿಮಾನನೇ ಹತ್ತುತ್ತಾ ಇಲ್ಲ, ತಲೆಮರೆಸ್ಕೊಳ್ತಿದ್ದಾರೆ Canada ದಲ್ಲಿ. ಇದೇ ಕಾರಣಕ್ಕೆ ಪಾಕ್ನ ಏರ್ಲೈನ್ಸ್ Canada ವಿರುದ್ಧ ಕಿಡಿಕಾರಿತ್ತು, ಸರಿಯಾಗಿ ನೀವು ಇದನ್ನು ಮೇಂಟೈನ್ ಮಾಡ್ತಿಲ್ಲ ನಿಮ್ಮ ಈ ವಲಸೆ ಸಿಸ್ಟಮ್ ಅನ್ನ ಅಂತ. ಈಗ ಮರಿಯಂ ಅನ್ನೋ ಮಹಿಳೆ ಕೂಡ Pakistan ಇಂಟರ್ನ್ಯಾಷನಲ್ ಏರ್ಲೈನ್ಸ್ ಕೆಳಗಿಳಿದು Canada ನೆಲಕ್ಕೆ ಕಾಲಿಟ್ಟವಳು ಅಲ್ಲಿಂದ ನಾಪತ್ತೆಯಾಗಿ ಕಣ್ಮರೆಯಾಗಿರೋದು, Pakistan ಇಂಟರ್ನ್ಯಾಷನಲ್ ಏರ್ಲೈನ್ಸ್ಗೆ thank you note ಬರೆದಿಟ್ಟು ಕಾಣೆಯಾಗಿರೋದು ಪಾಕ್ ಸರ್ಕಾರವನ್ನು ಮತ್ತಷ್ಟು ಚಿಂತೆಗೀಡು ಮಾಡಿದೆ ಮತ್ತು Pakistan ದ ಮರ್ಯಾದೆಯನ್ನು ಅಂತಾರಾಷ್ಟ್ರೀಯವಾಗಿ ಹರಾಜು ಹಾಕಿದೆ. ಮತ್ತೊಮ್ಮೆ ಜೋ ಬೈಡೆನ್ರಿಗೆ ಅರಳು ಮರಳು, ಅಧ್ಯಕ್ಷ ಸ್ಥಾನದಲ್ಲಿರೋಕೆ ಅವರು ಫಿಟ್ ಇಲ್ಲ ಅನ್ನೋ ಮಾತುಗಳು ಕೇಳೋದು ಅಮೆರಿಕದಲ್ಲಿ ಕಾಮನ್ ಆಗಿಬಿಟ್ಟಿದೆ. ಆದರೆ ಇದೀಗ Joe Biden ಸಂಪೂರ್ಣ ಫಿಟ್ ಅಂಡ್ ಫೈನ್ ಇದ್ದಾರೆ ಅಂತ ಮೆಡಿಕಲ್ ರಿಪೋರ್ಟ್ ಹೇಳಿದೆ. ಜೋ ಬೈಡೆನ್ಗೆ ನಡೆಸಲಾದ ಫಿಸಿಕಲ್ ಎಕ್ಸಾಮಿನೇಷನ್ ಅಥವಾ ದೈಹಿಕ ಪರೀಕ್ಷೆಯಲ್ಲಿ ಡಾಕ್ಟರ್ ಈ ರೀತಿ ಹೇಳಿದ್ದಾರೆ. ಅಧ್ಯಕ್ಷ Joe Biden ಸಂಪೂರ್ಣವಾಗಿ ಆಕ್ಟಿವ್ ಮತ್ತು ಹೆಲ್ದಿ ಆಗಿದ್ದಾರೆ. ಇವರು ತಮ್ಮ ಅಧ್ಯಕ್ಷೀಯ ಕರ್ತವ್ಯಗಳನ್ನು ನಿಭಾಯಿಸೋಕೆ ಸಮರ್ಥರಾಗಿದ್ದಾರೆ, ಫಿಟ್ ಆಗಿದ್ದಾರೆ ಅಂತ ಅಲ್ಲಿನ ವಾಲ್ಟರ್ ರೀಡ್ ನ್ಯಾಷನಲ್ ಮಿಲಿಟರಿ ಸೆಂಟರ್ನ ಡಾಕ್ಟರ್ ಕೆವಿನ್ ಹೇಳಿದ್ದಾರೆ. ಅಂದಹಾಗೆ ಪ್ರತಿ ಬಾರಿ ಬೈಡೆನ್ ತಮ್ಮ ವಯಸ್ಸಿಗೆ ಸಂಬಂಧಪಟ್ಟಂತೆ ಜನರ ಟೀಕೆ ಗುರಿಯಾಗ್ತಾ ಇದ್ರು. ಸೊ ಈ ಮೆಡಿಕಲ್ ರಿಪೋರ್ಟ್ ಮೂಲಕ ಬೈಡೆನ್ ತಾವು ಫಿಸಿಕಲಿ ಫಿಟ್ ಇದ್ದಾರೆ ಅಂತ ಪ್ರೂವ್ ಮಾಡಿದಾರಂತೆ. ಆದರೆ ಬೈಡೆನ್ ಮೆಂಟಲಿ ಅಂದರೆ ಮಾನಸಿಕವಾಗಿ ಫಿಟ್ ಇದ್ದಾರಾ ಅನ್ನೋದೇ ಪ್ರಶ್ನೆ. ಯಾಕಂದರೆ ಈ ಹಿಂದೆ ಅವರ ಫಿಸಿಕಲ್ ಫಿಟ್ನೆಸ್ಗಿಂತ ಮೆಂಟಲ್ ಫಿಟ್ನೆಸ್ ಬಗ್ಗೆನೇ ಪ್ರಶ್ನೆಗಳು ಜಾಸ್ತಿ ಬಂದಿದ್ವು. ಬೈಡನ್ಗೆ ಅರಳು ಮರಳು, ನೆನಪಿನ ಶಕ್ತಿ ಚೆನ್ನಾಗಿಲ್ಲ, ಏನು ಪ್ರೆಸಿಡೆಂಟ್ ಇವರು ಅಂತೆಲ್ಲ ಪ್ರಶ್ನೆ ಕೇಳಲಾಗಿತ್ತು. ಖುದ್ದು ಬೈಡೆನ್ ಎಷ್ಟೋ ಬಾರಿ ತಮಗೆ ಅರಳು ಮರಳು ಅನ್ನೋದನ್ನ ಮೀಡಿಯಾ ಮುಂದೆ ಪ್ರದರ್ಶಿಸಿ ಟೀಕೆಗೆ ಗುರಿಯಾಗಿದ್ರು. Russia ಅಧ್ಯಕ್ಷ ವ್ಲಾಡಿಮಿರ್ Putin ರ ಪ್ರಬಲ ಎದುರಾಳಿಯಾಗಿದ್ದ Alexei Navalny ಮೃತದೇಹ ಅಂತೂ ಇಂತೂ ಸಾಕಷ್ಟು ಬೇಡಿಕೆ ನಂತರ ಅವರ ತಾಯಿ ಲುಡ್ಮಿಲಾಗೆ ಹಸ್ತಾಂತರ ಮಾಡಲಾಗಿದೆ. ಅಂತ್ಯಕ್ರಿಯೆ ಮಾರ್ಚ್ ಒಂದನೇ ತಾರೀಕು Russia ದ ರಾಜಧಾನಿ ಮಾಸ್ಕೋದಲ್ಲಿ ನಡೆಯುತ್ತೆ. ಹೀಗಂತ ಅಲೆಕ್ಸಿ ಪತ್ನಿ ಯುಲಿಯಾ ನವಾಲ್ನಿಯಾ ಅನೌನ್ಸ್ ಮಾಡಿದ್ದಾರೆ. ಈ ವೇಳೆ ಅಂತ್ಯಕ್ರಿಯೆ ಶಾಂತಿಯುತವಾಗಿ ಸಾಗುತ್ತೆ ಅಂತ ಹೇಳಕ್ಕಾಗಲ್ಲ. ಅಲೆಕ್ಸಿ ಅವರಿಗೆ ಕೊನೆ ಬಾರಿ ನೋಡೋಕೆ ಬರೋರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರೂ ಮಾಡಬಹುದು ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮತ್ತೊಮ್ಮೆ ಅಮೆರಿಕದ ಅಧ್ಯಕ್ಷ ಆಗಬೇಕು ಅಂತ ಹವಣಿಸ್ತಿರೋ ಮಾಜಿ ಅಧ್ಯಕ್ಷ Donald Trump ಗೆ ಮತ್ತೊಂದು ವಿಘ್ನ ಎದುರಾಗಿದೆ. ಎರಡು ಸಾವಿರದ ಇಪ್ಪತ್ತರ ಅಧ್ಯಕ್ಷೀಯ ಚುನಾವಣೆಗೆ ಸಂಬಂಧಪಟ್ಟಂತೆ ಪ್ರಕರಣದ ವಿಚಾರಣೆ ನಡೆಸೋಕೆ ಅಮೆರಿಕದ ಸುಪ್ರೀಂ ಕೋರ್ಟ್ ಮುಂದಾಗಿದೆ. ಏಪ್ರಿಲ್ ಕೊನೆಯಲ್ಲಿ ಈ ಕೇಸ್ನ ವಿಚಾರಣೆ ನಡೆಯಲಿದ್ದು, ಜೂನ್ ಒಳಗೆ ತೀರ್ಪು ಹೊರಬೀಳೋ ಸಾಧ್ಯತೆ ಇದೆ ಅಂತ ಹೇಳಲಾಗಿದೆ. ಅಂದಹಾಗೆ ತಮ್ಮ ಸೋಲಿನ ಭೀತಿಯಿಂದ ಎರಡು ಸಾವಿರದ ಇಪ್ಪತ್ತರ ಅಧ್ಯಕ್ಷೀಯ ಚುನಾವಣೆಯ ಫಲಿತಾಂಶವನ್ನು ಚೇಂಜ್ ಮಾಡೋಕೆ, ರದ್ದುಗೊಳಿಸೋಕೆ ಟ್ರಂಪ್ ಪ್ರಯತ್ನ ಪಟ್ಟಿದ್ರು ಅನ್ನೋ ಆರೋಪ ಕೇಳಿಬಂದಿತ್ತು. ಹೀಗಾಗಿ ಈ ಬಗ್ಗೆ ಕೇಸ್ ಕೂಡ ಆಗಿತ್ತು. ಆದರೆ ಕೊಲಂಬಿಯಾ ಡಿಸ್ಟ್ರಿಕ್ಟ್ ಕೋರ್ಟ್ನಲ್ಲಿ ಈ ವಿಚಾರ ರಿಜೆಕ್ಟ್ ಆಗಿತ್ತು. ಬಳಿಕ ವಕೀಲರೊಬ್ಬರು ಮತ್ತೆ ಈ ವಿಚಾರವನ್ನು ಕೋರ್ಟ್ನಲ್ಲಿ ದಾವೆ ಹೂಡಿದ್ರು. ಇದೀಗ ಖುದ್ದು ಅಲ್ಲಿನ ಸುಪ್ರೀಂ ಕೋರ್ಟ್ ಈ ವಿಚಾರವನ್ನ ವಿಚಾರಣೆಗೆ ತಗೊಳ್ಳೋಕೆ ತೀರ್ಮಾನ ಮಾಡಿದೆ. ಟ್ರಂಪ್ ಮೇಲೆ ನ್ಯೂಯಾರ್ಕ್ ವಂಚನೆ ಕೇಸ್ ಸೇರಿದಂತೆ ಮೂರು ಕ್ರಿಮಿನಲ್ ಕೇಸ್ಗಳು ಕೂಡ ಇವೆ. ಆ ವಂಚನೆ ಕೇಸ್ನ ವಿಚಾರಣೆ ಮಾರ್ಚ್ ಇಪ್ಪತ್ತೈದನೇ ತಾರೀಕು ನಡೆಯುತ್ತೆ. ಇವುಗಳ ಮಧ್ಯೆ ಈ ನಾಲ್ಕನೇ ಕೇಸ್ ಮುನ್ನೆಲೆಗೆ ಬಂದಿದ್ದು ಟ್ರಂಪ್ರ ಅಧ್ಯಕ್ಷೀಯ ಚುನಾವಣೆ ಮೇಲೆ ಪರಿಣಾಮ ಬೀರೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. Britain ಸರ್ಕಾರದ ವಿರುದ್ಧ ವೈಯಕ್ತಿಕ ಭದ್ರತೆ ವಿಚಾರದ ಕೇಸ್ನಲ್ಲಿ ಕಿಂಗ್ ಚಾರ್ಲ್ಸ್ the third ಅವರ ಕೊನೆಯ ಪುತ್ರ ಪ್ರಿನ್ಸ್ ಹ್ಯಾರಿಗೆ ಸೋಲಾಗಿದೆ. ಎರಡು ಸಾವಿರದ ಇಪ್ಪತ್ತರ ಫೆಬ್ರವರಿಯಲ್ಲಿ ನಾರ್ತ್ ಅಮೆರಿಕಾಗೆ ತೆರಳಿದ ಹ್ಯಾರಿ ತಮ್ಮ ಪತ್ನಿ ಮೆಗನ್ ಮರ್ಕೆಲ್ ಅವರೊಂದಿಗೆ ಕ್ಯಾಲಿಫೋರ್ನಿಯಾದಲ್ಲಿ ಸೆಟಲ್ ಆಗಿದ್ರು. ಆಗ ಅವರಿಗೆ Britain ನಲ್ಲಿ ಕೊಡಲಾಗ್ತಿದ್ದ ಉನ್ನತ ಮಟ್ಟದ ಭದ್ರತೆಯನ್ನ ವಾಪಸ್ Britain ಗೆ ಬಂದರೆ ಕೊಡೋಕ್ಕಾಗಲ್ಲ ಅಂತ Britain ಸರ್ಕಾರ ಅವ್ರಿಗೆ ಹೇಳಿತ್ತು. ಈ ವಿಚಾರವಾಗಿ Britain ಸರ್ಕಾರದ ವಿರುದ್ಧ ಅಲ್ಲಿನ ಕೋರ್ಟ್ನಲ್ಲಿ ಕೇಸ್ ಹಾಕಿದ್ರು. ಇದೀಗ ವಿಚಾರಣೆ ನಡೆಸಿದ ಕೋರ್ಟ್ Britain ಸರ್ಕಾರದ ಭದ್ರತಾ ನೀತಿಯನ್ನ ಎತ್ತಿ ಹಿಡಿದಿದೆ. ಈ ಮೂಲಕ ಕಿಂಗ್ ಚಾರ್ಲ್ಸ್ ರ ಪುತ್ರ ಪ್ರಿನ್ಸ್ ಹ್ಯಾರಿಗೆ ಭದ್ರತೆಗೆ ಸಂಬಂಧಪಟ್ಟ ಕೇಸ್ನಲ್ಲಿ ಸೋಲಾಗಿದೆ. ಕೆಂಪು ಸಮುದ್ರದಲ್ಲಿ ಪುಂಡಾಟ ಮೆರೆಯೋ ಯೆಮೆನ್ನ ಹೌತಿಗಳಿಗೆ ಅಮೆರಿಕ ಮತ್ತೆ ಪಾಠ ಕಲಿಸ್ತಾ ಇದೆ. ಈಗ ತನ್ನ ಮಿತ್ರ ಪಡೆಗಳ ಯುದ್ಧ ನೌಕೆಯೊಂದಿಗೆ ಅಮೆರಿಕದ ಯುದ್ಧ ವಿಮಾನ ಹೌತಿಗಳ ಮೇಲೆ ಏರ್ ಸ್ಟ್ರೈಕ್ ನಡೆಸಿದೆ. ದಾಳಿ ವೇಳೆ ಹೌತಿಗಳ ಐದು ಡ್ರೋನ್ಗಳನ್ನು ಹೊಡೆದುರುಳಿಸಲಾಗಿದೆ. ವ್ಯಾಪಾರ ಹಾಗೂ ನಮ್ಮ ಹಡಗುಗಳ ಸೇಫ್ಟಿಗಾಗಿ ದಾಳಿ ಮಾಡಿದೀವಿ ಅಂತ ಅಮೆರಿಕನ್ ಸೆಂಟ್ರಲ್ ಕಮಾಂಡ್ ಹೇಳಿದೆ. ಆರು ಜನರಿದ್ದ ಹೆಲಿಕಾಪ್ಟರ್ ಒಂದು ಸಮುದ್ರದಲ್ಲಿ ಕ್ರ್ಯಾಶ್ ಆಗಿರುವ ಘಟನೆ ನಾರ್ವೆನಲ್ಲಿ ಆಗಿದೆ. ನಾರ್ವೆಯ ಪಶ್ಚಿಮ ತೀರದಲ್ಲಿ ದುರಂತ ಉಂಟಾಗಿದ್ದು, ಅದೃಷ್ಟವಶಾತ್ ಘಟನೆಯಲ್ಲಿ ಆರು ಜನರನ್ನ ರಕ್ಷಿಸಲಾಗಿದೆ. ಅಂದಹಾಗೆ ನಾರ್ವೆಯ ರಕ್ಷಣಾ ಕಾರ್ಯಾಚರಣೆಗಳಿಗೆ ಬಳಸುವ ಹೆಲಿಕಾಪ್ಟರ್ ಇದಾಗಿತ್ತು ಅಂತ ಮಾಹಿತಿ ಸಿಕ್ಕಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.